ನಮಸ್ಕಾರ, ನಾನು ಡಿ ಬಿ ಚಿಕ್ಕವೀರಯ್ಯ, ನಿವೃತ್ತ ಆರೋಗ್ಯ ಶಿಕ್ಷಣಾಧಿಕಾರಿ. ಇವತ್ತು ತಮಗೆ ಒಂದು ಅಪರೂಪವಾದಂತಹ ಆದರೂ ಅಪಾಯಕಾರಿಯಾದಂತಹ ಒಂದು ಕಾಯಿಲೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅದೇ ಕೆ ಎಫ್ ಡಿ ಅಂತ, ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್, ಕ್ಯಾಸನೂರ್ ಅಡವಿಯ ಕಾಯಿಲೆ ಅಂತ ಕರೀತಾರೆ. ಇನ್ನೊಂದು ಹೆಸರಿನಲ್ಲಿ ಮಂಗನ ಕಾಯಿಲೆ ಅಂತ ಕರೀತಾರೆ, ಮಂಕಿ ಫೀವರ್ ಅಂತ ಕರೀತಾರೆ. ಇತ್ತೀಚೆಗೆ ಪತ್ರಿಕೆಯಲ್ಲಿ ಸುದ್ದಿ, ಇದ್ರ ಬಗ್ಗೆ ಸುದ್ದಿ ಬರ್ತಾ ಇದೆ. ಇದು ಒಂದು ಕೀಟಜನ್ಯ ಕಾಯಿಲೆ. It's a vector borne disease, B O R N E, vector borne disease, ಕೀಟಜನ್ಯ ಕಾಯಿಲೆ. ಫೈಲೇರಿಯಾ, ಮಲೇರಿಯಾ, ಡೆಂಗ್ಯೂ, ಚಿಕುನ್ಗುನ್ಯಾ ಈ ಸಾಲಿಗೆ ಸೇರಿದಂಥ ಇನ್ನೊಂದು ಕಾಯಿಲೆ ಅದೇ ಮಂಗನ ಕಾಯಿಲೆ, ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಒಂದು ಕ್ಯಾಸನೂರು ಅನ್ನುವಂಥ ಪುಟ್ಟ ಹಳ್ಳಿಯಲ್ಲಿ ಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಇದು ಈ ಕಾಯಿಲೆ ವರದಿ ಆಯಿತು. ಮಂಗನ ನಲ್ಲಿ ಮಂಗನಲ್ಲಿ ಅಥವಾ ಕೋತಿಯಲ್ಲಿ ಈ ರೋಗದ ಲಕ್ಷಣಗಳು ಕಾಣಿಸ್ಕೊಂಡು ಅದರ ದೇಹದಲ್ಲಿ ಅಂಟ್ಕೊಂಡಿದ್ದಂಥ ಚಿಗಟ ಅಥವಾ ಹೇನು ಅಂತ ಏನು ಹೇಳ್ತೀವಿ, ಟಿಕ್ ಅಂತ ಇಂಗ್ಲೀಷ್ನಲ್ಲಿ, ಆ ಟಿಕ್ ಅಥವಾ ಹೇನು ಇದು ಪ್ರವಾಹಕ ಆಗಿ ಕೆಲಸ ಮಾಡ್ತಾರೆ. They work as carriers, they carry this disease K F D from person to person. ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುವುದಿಲ್ಲ. ಅದಕ್ಕೆ ಒಂದು ಕೀಟದಿಂದ ರೋಗ ಬಾಧಿತ ವ್ಯಕ್ತಿಯಿಂದ ಈ ಕೀಟ ಕಚ್ಚಿದಾಗ ಮತ್ತೆ ಅದೇ ಕೀಟ ಆರೋಗ್ಯವಂತ ವ್ಯಕ್ತಿ ಕಚ್ಚಿದರೆ ಆ ರೋಗ ಹರಡ್ತದೆ. ಅದಕ್ಕೋಸ್ಕರ ಅದನ್ನು ನಾವು ಪ್ರವಾಹಕ ಅಥವಾ ಕ್ಯಾರಿಯರ್ ಅಂತ ಕರಿತೀವಿ. ಮನುಷ್ಯ ಅಂದರೆ ಬಾಧಿತ ಆ ಕಾಯಿಲೆಯಿಂದ ನರಳ್ತಾ ಇರ್ತಕ್ಕಂಥ ವ್ಯಕ್ತಿಯಿಂದ ರಿಸರ್ವಾಯರ್ ಅಂತ ಕರಿತೀವಿ.
ಇದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೊದಲು ಪತ್ತೆ ಆಯಿತು. ಕರ್ನಾಟಕದ ಕ್ಯಾಸನೂರ್, ಶಿವಮೊಗ್ಗ ಜಿಲ್ಲೆ. ಸಾಮಾನ್ಯವಾಗಿ ಈ ಕಾಯಿಲೆ ಕರಾವಳಿ ಪ್ರದೇಶ, ಮಲೆನಾಡು ಇಂಥ ಪ್ರದೇಶಗಳಲ್ಲಿ, ಅರಣ್ಯ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜನರಿಗೆ ಈ ಕಾಯಿಲೆ ಬರ್ತದೆ. ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಅಥವಾ ಮಂಗನ ಕಾಯಿಲೆ. ಇದು ಮಂಕಿ ಫಾಕ್ಸ್ಗೂ ಮತ್ತು ಈ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ಗೂ ಬಹಳ ವ್ಯತ್ಯಾಸ ಇದೆ. ಅದು ಆಫ್ರಿಕಾದ ಕೆಲವು ದೇಶಗಳಲ್ಲಿ ಕಂಡು ಬರ್ತಕ್ಕಂಥದ್ದು, ಅನೇಕ ರಾಷ್ಟ್ರಗಳಿಗೂ ಅದು ಹರಡಿದೆ. ಅದು ಸ್ವಲ್ಪ ಇದಕ್ಕಿಂತ ಹೆಚ್ಚು ಅಪಾಯಕಾರಿ. ಮೈಯೆಲ್ಲ ಹುಣ್ಣುಗಳಾಗ್ತವೆ. ಅದು ಅದರ ನಂತರ ನೋಡೋಣ. ಈಗ ಸದ್ಯಕ್ಕೆ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್, ಕ್ಯಾಸನೂರ್ ಅಡವಿಯ ಕಾಯಿಲೆ ಅಥವಾ ರೋಗ, ಕೆ ಎಫ್ ಡಿ, ಇದರ ಲಕ್ಷಣಗಳೇನು ಅನ್ನೋದನ್ನು ದಯವಿಟ್ಟು ತಿಳ್ಕೋಬೇಕು. ಸಾಮಾನ್ಯವಾಗಿ ಹೆಚ್ಚಾಗಿ ಈ ಕಾಯಿಲೆ ಕಾಡ್ತಕ್ಕಂಥದ್ದು ಎಲ್ಲಿ ಅಂದರೆ ಮಲೆನಾಡು ಪ್ರದೇಶದಲ್ಲಿ ಕಾಡ್ತದೆ. ಜ್ವರ, ಫೀವರ್, ತಲೆನೋವು, ಹೆಡೆ, ರಕ್ತಸ್ರಾವ, ಹೆಮರೇಜ್, ವಾಂತಿ, ಸ್ನಾಯು ಬಿಗಿತ, ಸ್ನಾಯು ಸೆಳೆತ, ನಡುಕ, will be shivering and ಕಿರಿಕಿರಿ, ಏನೋ ಒಂಥರ ಯಾತನೆ, ಕಷ್ಟ. ಇವು this are all the symptoms of this K F D. K F ಡಿಯ ಲಕ್ಷಣಗಳು: ಜ್ವರ, ತಲೆನೋವು, ರಕ್ತಸ್ರಾವ, ವಾಂತಿ, ಸ್ನಾಯು ಬಿಗಿತ, ನಡುಕ, ಕಿರಿಕಿರಿ, ಯಾತನೆ, ಕಷ್ಟ, ನೋವು. ಈ ರಕ್ತಸ್ರಾವ ಹೇಗಾಗುತ್ತಪ್ಪ ಅಂದರೆ ಮೂಗಿನ ಹೊಳ್ಳೆಯಿಂದ ರಕ್ತ ಬರ್ತದೆ. ಗಂಟಲು ಮತ್ತು ಒಸಡು, ಗಂಟಲು ಮತ್ತು ಒಸಡು ಅದರಲ್ಲೂ ರಕ್ತ ಬರೋ ಸಾಧ್ಯತೆಗಳು ಇದೆ ಈ ಕಾಯಿಲೆಯಿಂದ. ಸೊ ಆದ್ದರಿಂದ ಇದಕ್ಕೆ ಚುಚ್ಚುಮದ್ದಿದೆ. ಆದರೆ ಚುಚ್ಚುಮದ್ದು ದೀರ್ಘಕಾಲದವರೆಗೂ ಅದು ನಮಗೆ ರಕ್ಷಣೆಯನ್ನು, ಇದರ ವಿರುದ್ಧ ರಕ್ಷಣೆಯನ್ನು ಕೊಡೋದಿಲ್ಲ. ಅದಕ್ಕೆ ಬೂಸ್ಟರ್ ಡೋಸ್, ವರ್ಧಕ ಪ್ರಮಾಣವನ್ನು ಕೊಡಬೇಕಾಗ್ತದೆ. ಸೊ ಅದರಿಂದ ಆಮೇಲೆ ಅದರ ಪರಿಹಾರ ಕಂಡು ತಡೆಗಟ್ಟೋದಕ್ಕೆ ಹಾಗೆ ತಡೆಗಟ್ಟಬೇಕಾದ್ರೆ ಸಾಮಾನ್ಯವಾಗಿ ನಾವು ನಮ್ಮ ಮೈಯನ್ನು ಮುಚ್ಕೋಬೇಕಾಗ್ತದೆ, ಈ ಕೀಟಗಳಿಂದ ದೂರ ಇರಬೇಕಾಗ್ತದೆ. ಏನು ಹೇನು, ಚಿಗಟ ಇಂಥವುಗಳಿಂದ ಕಚ್ಚಿಸ್ಕೊಳ್ಳೋದನ್ನ ನಾವು ತಪ್ಪಿಸ್ಕೋಬೇಕು. ನಾವು ಹತ್ತು ಕಡೆಗೆ ಏನಾದರೂ ಶಿವಮೊಗ್ಗ ಕಡೆಗೆ, ಕಾಡನ್ನ ಕಡೆಗೆ ಏನಾದ್ರು ಹೋದಾಗ ನಾವು ಎಚ್ಚರಿಕೆಯಿಂದ ಇರಬೇಕು. ಸೊ ಈ ಕಾಯಿಲೆ ಕಾಯಿಲೆಗೆ ನೇರವಾದಂಥ ಔಷಧಿ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಈ ವೈರಲ್ ಡಿಸೀಸಸ್ ಏನಿದಾವೆ ಅದಕ್ಕೆ there is no direct medicine to cure it. ರೋಗಗಳ ರೋಗದ ಲಕ್ಷಣಗಳ ಅನುಗುಣವಾಗಿ ಅದನ್ನು ಇಂಗ್ಲೀಷ್ನಲ್ಲಿ ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ಜ್ವರ ಇದ್ದರೆ ಜ್ವರ ನಿವಾರಣೆಗೆ ಮಾತ್ರೆ ಕೊಡ್ತಾರೆ, ನೋವಿದ್ರೆ ನೋವು ನಿವಾರಣಾ ಮಾತ್ರೆಯನ್ನು ಕೊಡ್ತಾರೆ. ಹೀಗೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅನಂತರ ತಾನೇ ತಾನಾಗಿಯೇ ಅದು ವಾಸಿ ಆಗ್ತದೆ. ಆದರೂ ಒಂದು ಅಪಾಯಕಾರಿಯಾದಂಥ ವಿಷಯ ಏನಪ್ಪ ಅಂದರೆ, ವರದಿಯಾದಂಥ ನೂರು ಪ್ರಕರಣಗಳಲ್ಲಿ ಐದರಿಂದ ಹತ್ತು ಪ್ರಕರಣಗಳು ಮಾರಣಾಂತಿಕವಾದಂಥ ಪ್ರಕರಣಗಳಾಗಿರ್ತವೆ. ಅದರಿಂದ ಎಚ್ಚರದಿಂದಿರಬೇಕು. ಸರ್ಕಾರವನ್ನು ದಿಟ್ಟ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಇದನ್ನು ತಡೆಗಟ್ಟಲಿಕ್ಕೆ ಅನೇಕ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಅದರಿಂದ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನೀವು ಸಹ ಈ ಕಾಯಿಲೆಯ ಬಗ್ಗೆ ಮಾಹಿತಿ ತಮಗಿರಲಿ, ಈ ಕಾಯಿಲೆಯನ್ನು ತಡೆಗಟ್ಕೊಳ್ತಕ್ಕಂಥ ಒಂದು ಮನಸ್ಸು ನಿಮಗೆ ಬರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.